ನಮಸ್ಕಾರ ಸರ್, ನನ್ನ ಹೆಸರು ಮರ್ಲಿಂಗಪ್ಪ ಅಂತ. ನನ್ನ ಪ್ರಶ್ನೆ ಬಂದ್ಬಿಟ್ಟು, ಈಗ ಗೌರ್ಮೆಂಟ್ ಪ್ರಜೆಗಳಿಗೆ ಎರಡು ಕಸದ ಬುಟ್ಟಿ ಕೊಟ್ಟಿದೆ ಸರ್. ಹಸಿ ಕಸ ಮತ್ತು ಒಣ ಕಸ ಬೇರೆ ಬೇರೆ ಮಾಡಕ್ಕೆ ಎರಡು ಬುಟ್ಟಿ ಕೊಟ್ಟಿದೆ. ಆದ್ರೆ ಜನ ಅದನ್ನ ನೀರ್ ತುಂಬಕ್ಕೆ ಬೇರೆ ಬೇರೆ ಕಾರ್ಯಗಳಿಗೆ ಬಳಸ್ತಾ ಇದ್ದಾರೆ. ಆದ್ರೆ ಅದನ್ನ ತಡೆಗಟ್ಟಲು ಸ- ಸರ್ಕಾರ ಯಾವ್ದಾದ್ರು ಕ್ರಮ ಕೈಗೊಳ್ಳುತ್ತಾ?
ಈಗ ಹಸಿ ಕಸ ಒಣ ಕಸ ಏನಿದೆ ಅದನ್ನ ಮನೇಲೇ ವಿಂಗಡಣೆ ಮಾಡಬೇಕು. ನಾವು ಅದನ್ನ ತೆಗೆದುಕೊಂಡು ವಿಂಗಡಣೆ ಮಾಡೋಕ್ಕಾಗೋದಿಲ್ಲ. ಈಗ ಮುಂದಕ್ಕೆ ಬೆಂಗಳೂರು ನಗರದಲ್ಲಿ ನಮ್ಗೆ ಇದೊಂದು ಬಹಳ ವರ್ಷದಿಂದ ಇದೊಂದು ದೊಡ್ಡ ಕಸದ ಪೀಡುಗು, ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್, ಇದನ್ನು ಬಗೆಹರಿಸಲಿಕ್ಕೆ ಒಂದು ಹೊಸ ರೂಪ ಕೊಡ್ತಾ ಇದ್ದೀವಿ. ಬೆಂಗಳೂರಿನ ನಾಲ್ಕು ದಿದ್ದಿ ದಿಕ್ಕುಗಳಲ್ಲಿ ಇದನ್ನ ವಿಂಗಡಣೆ ಮಾಡಿ ಇದರಲ್ಲಿ ಸಿ ಎನ್ ಜಿ ತಯಾರು ಮಾಡೋದು, ವಿದ್ಯುತ್ ತಯಾರು ಮಾಡಲಿಕ್ಕೆ ಈಗಾಗಲೇ ಕಾರ್ಯಕ್ರಮ ರೂಪಿಸಿದ್ದೀವಿ. ಆದ್ರೆ ಏನೇ ಮಾಡ್ಬೇಕಾದ್ರೂ ಕಸಗಳು ಬೇರೆ ಬೇರೆ ಇರಬೇಕು. ಕಸಕ್ಕೆ ಒಣ ಕಸಕ್ಕೆ ಒಂದು ಬೇರೆ ಆದ್ಯತೆ ಇದೆ, ಒಣ ಕಸಕ್ಕೆ ಬೇರೆ ಆದ್ಯತೆ ಇದೆ. ಇದನ್ನ ಮನೇಲೇ ನೀವು ಬೇರೆ ಮಾಡಬೇಕು. ವಾಹನಗಳನ್ನ ನಮ್ಮ ಕಾರ್ಪೊರೇಷನ್ ತರ್ತಾರೆ, ಆ ಎರಡು ಸಪರೇಟ್ ಬಾಕ್ಸ್ ಇರ್ತದೆ. ಎರಡು ಸಪರೇಟ್ ಬಾಕ್ಸ್ಗಳಿಗೆ ನೀವು ಪ್ರತ್ಯೇಕವಾಗಿ ಅದಕ್ಕೆ ಒಣ ಕಸನ ಹಾಕ್ಬೇಕು. ನಿಮ್ಮ ಮನೆಗಳಲ್ಲಿ ನಿಮ್ಮ ಹಿರಿಯರಿಗೆ, ನಿಮ್ಮ ತಂದೆ ತಾಯಿಂದಿರಿಗೆ ಇದನ್ನ ನೀವೇ ಬೋಧನೆ ಮಾಡಬೇಕು, ನಿಮ್ಮಿಂದನೇ ಪ್ರಾರಂಭ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ನಾವು ನಮ್ರತೆಯಿಂದ ಮುಖ್ಯಮಂತ್ರಿಗಳು ಮತ್ತು ಸರ್ಕಾರ ನಿಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇವೆ. ಅದಕ್ಕೆ ಈ ಕಾರ್ಯಕ್ರಮವನ್ನ ಮಕ್ಕಳಿಂದನೇ ಪ್ರಾರಂಭ ಮಾಡಬೇಕು ಅಂತೇಳಿ ನಿಮ್ಮ ಹತ್ರ ಮುಖ್ಯಮಂತ್ರಿಗಳು ಮಾತಾಡ್ತಾ ಇದ್ದಾರೆ.
Thank you sir.
Christ College.
Last Vanivilas government college, ಅದಾದ್ಮೇಲೆ ಮುಖ್ಯಮಂತ್ರಿಗಳು ಮಾತಾಡ್ತಾರೆ. Next Vanivilas government college.
College.
ಮೊದಲಿಗೆ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳು.
ನಮಸ್ಕಾರಮ್ಮ.
ಸರ್, ನನ್ನ ಹೆಸರು ಸಂಜನಾ ಎಸ್ ಅಂತ. ಬಾಲಕಿಯರ ಪದವಿ ಪೂರ್ವ ಕಾಲೇಜು ವಾಣಿವಿಲಾಸ ಕೆಆರ್ ಮಾರುಕಟ್ಟೆಯಿಂದ ಮಾತಾಡ್ತಾ ಇದ್ದೇನೆ. ನಮ್ಮ ಕಾಲೇಜು ಬಂದು ಫಸ್ಟ್ ಆಫ್ ಆಲ್ ಕರ್ನಾಟಕದಲ್ಲಿ ಬಾಲಕಿಯರಿಗೆ ಅಂತ ಮೊಟ್ಟ ಮೊದಲ ಬಾರಿಗೆ ತೆರೆದಂತಹ ಕಾಲೇಜು. ನನ್ನ ಪ್ರಶ್ನೆ, ಮಹಾತ್ಮ ಗಾಂಧೀಜಿಯವರೇ ಹೇಳಿದ್ದಾರೆ, ಈ ಸಮಾಜವನ್ನು ನೀನು ಬದಲಾಯಿಸಬೇಕು ಅಂದ್ರೆ ಮೊಟ್ಟ ಮೊದಲ ಬಾರಿಗೆ ನಿನ್ನನ್ನ ನೀನು ಬದಲಾಯಿಸ್ಕೋ ಅಂತ. ಆದ್ರೆ ನಮ್ಮ ನಾಗರಿಕರು ಅವರನ್ನ ಅವರು ಬದಲಾಯಿಸ್ಕೊಳ್ತಾ ಇಲ್ಲ. ಆಮೇಲೆ ನೀವು ವಿದ್ಯಾರ್ಥಿಗಳಲ್ಲಿ ಜಾಗೃತಿಯನ್ನು ಮೂಡಿಸೋದಕ್ಕೋಸ್ಕರ ನಮ್ಮೆಲ್ಲರ ಹತ್ತಿರ ಪ್ರತಿಜ್ಞೆ ಮಾಡಿಸ್ತಾ ಇದ್ದೀರಾ, ಹೌದು. ಆದ್ರೆ ನಾಗರಿಕರಲ್ಲೂ ಕೂಡ ನೀವು ಈ ಒಂದು ಏನು ಈ ಒಂದು ಅವೇರ್ನೆಸ್ ನ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಏನು ಕ್ರಮಗಳನ್ನ ಕೈಗೊಂಡಿದ್ದೀರಾ? ಆಮೇಲೆ ನೀವು ಹೇಳಿದ್ರಿ ಕಸ ಹಾಕೋದ್ರಿಂದ ನಾವು ಏನ್ ಮಾಡ್ತಾ ಇದೀವಿ, ದಂಡವನ್ನ ವಿಧಿಸ್ತಾ ಇದ್ದೀವಿ ಅಂತ. ನೀವು ಅಷ್ಟು ದಂಡನ ವಿಧಿಸಿದ್ರು ಕೂಡ ಜನಗಳು ಯಾಕೆ ಎಚ್ಚೆತ್ಕೊಳ್ತಾ ಇಲ್ಲ ಅನ್ನೋದು ನನ್ನ ಪ್ರಶ್ನೆ ಸರ್.
ದಂಡ ವಿಧಿಸಿದ್ರು ಜನ ಯಾಕೆ ಎಚ್ಚೆತ್ಕೊಳ್ಳಲ್ಲ ಸ್ವಚ್ಛತೆ?
ದಂಡ ವಿಧಿಸೋದು ಬೇರೆಯವರಿಗೆ ಅದು ತಪ್ಪಂತ ತಪ್ಪನ್ನ ಮತ್ತೆ ಮಾಡದೇ ಇರಲಿ ಅನ್ನೋ ಕಾರಣಕ್ಕೋಸ್ಕರ ದಂಡ ವಿಧಿಸೋದು. ನಮ್ಮಲ್ಲಿ ಅನೇಕ ಅಪರಾಧಗಳನ್ನ ಮಾಡಬಾರದು ಅಂತಕ್ಕಂಥದ್ದು, ಅಪರಾಧಗಳಿಗೆ ಶಿಕ್ಷೆ ಕೊಡ್ತಕ್ಕಂಥ ಕಾನೂನುಗಳಿದ್ದಾವೆ. ಆದರೂ ಕೂಡ ಅಪರಾಧಗಳು ನಡೀತಲೇ ಇದ್ದಾವೆ. ಆದರೆ ನಾವೆಲ್ಲರೂ ಕೂಡ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಡ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು. ಆಮೇಲೆ ಮಹಾತ್ಮ ಗಾಂಧೀಜಿಯವರು ಹೇಳೋದೇನಪ್ಪಾ ಅಂತಂದ್ರೆ, ನಿಮ್ಮನ್ನ ಬೇರೆಯವರ ಸೇವೆಯಲ್ಲಿ ತೊಡಗಿಸ್ಕೊಳ್ಳಿ, ಅದೇ ನಿಜವಾದಂಥ ದೇಶ ಸೇವೆ, ಸಮಾಜ ಸೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಿದ್ದಾರೆ. ಅದೇ ರೀತಿಯಲ್ಲಿ ನಾವೆಲ್ಲರೂ ಕೂಡ ದೇಶ ಸೇವೆಯಲ್ಲಿ, ಸಮಾಜ ಸೇವೆಯಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡಾಗ ಮಾತ್ರ ನಾವು ನಮ್ಮ ಜೀವನ ಸಾರ್ಥಕ ಆಗ್ತದೆ, ಮತ್ತೆ ನಮ್ಮ ಜೀವನದಲ್ಲಿ ದೇಶಕ್ಕೆ ಮಾಡ್ತಕ್ಕಂಥ ಸೇವೆ ಆಗ್ತದೆ ಅಂತಕ್ಕಂಥ ಮಾತುಗಳನ್ನ ತಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ನಿಮಗೆ ನಮಸ್ಕಾರ.
ನಮಸ್ಕಾರ. Last Ulsoor P U college, Ulsoor Ulsoor P U college.
ಧನ್ಯವಾದಗಳು.
ನೀವು ಈ ಕಡೆ ಬನ್ನಿ ಶ್ರೀಧರ್, ಪಕ್ಕಕ್ಕೆ ಬನ್ನಿ.
ಹಾ, ಮಾತಾಡಪ್ಪ, ಜಲ್ದಿ ಮಾತಾಡು, ಕಮಾನ್. ಚೀಫ್ ಮಿನಿಸ್ಟರ್ಗೆ ಅಡ್ರೆಸ್ ಮಾಡು.
ಭಾರತಿ ಹಾಸನ ಪಿ ಯು ಕಾಲೇಜಿಂದ. ಸರ್, ನಿಮ್ಮ ಸ್ವಚ್ಛತೆಯ ಬಗ್ಗೆ, ಮಕ್ಕಳಲ್ಲಿ ಸ್ವಚ್ಛತೆಯ ಅರಿವು ಮೂಡಿಸಲು ಇರುವ ಸರಳ ಮಾರ್ಗ ಸರ್.
ಇನ್ನೊಂದ್ಸತಿ ಹೇಳಮ್ಮ ಕ್ಲೀನಾಗೆ, ಸ್ವಲ್ಪ ಕೇಳಿಸ್ತಾ ಇಲ್ಲ.
ಸ್ವಚ್ಛತೆಯ ಅರಿವು ಮೂಡಿಸಲು ಇರುವ ಸರಳ ಮಾರ್ಗ.
ಕ್ಲಾ ಏನ್ ಕ್ಲಾರಿಟಿ ಇಲ್ಲಮ್ಮ?
ಅದೇನೋ ಸರಿಯಾಗಿ ಕ್ಲಾರಿಟಿ ಇಲ್ಲ.
ಮೈಕ್ ಸ್ವಲ್ಪ ದೂರ.
ಮಕ್ಕಳಲ್ಲಿ ಸ್ವಚ್ಛತೆಯ ಅರಿವು ಮೂಡಿಸಲು ಇರುವ ಸರಳ ಮಾರ್ಗ ಸರ್.
ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸಲು ಇರುವ.
ಆ ಸ್ವಚ್ಛತೆ ಬಗ್ಗೆ, ಆ ಗುಡ್, ಸ್ವಚ್ಛತೆ ಬಗ್ಗೆ.
ಸ್ವಚ್ಛತೆ ಅರಿವು ಮೂಡಿಸ್ಲಿಕ್ಕೋಸ್ಕರನೇ ನಮ್ಮ ಸುತ್ತಮುತ್ತಲಿನ ಸ್ವಚ್ಛತೆಯನ್ನ ಕಾಪಾಡ್ತಕ್ಕಂಥದ್ದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ಅದಕ್ಕೋಸ್ಕರನೇ ಇವತ್ತು ಸ್ವಚ್ಛತಾ ಆಂದೋಲನ ಪ್ರತಿಜ್ಞಾ ವಿಧಿಯನ್ನ ಎಲ್ಲರೂ ಕೂಡ ಎಲ್ರಿಗೂ ಬೋಧಿಸಿರ್ತಕ್ಕಂಥದ್ದು ಮತ್ತು ನಾವು ಆ ಪ್ರತಿಜ್ಞಾ ವಿಧಿಯನ್ನ ಪಾಲನೆ ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಅದರಿಂದ ನಾವು ಬಹಳ ಮುಖ್ಯವಾಗಿ ಮಾಡಬೇಕಾಗಿರ್ತಕ್ಕಂಥದ್ದು ಸ್ವಚ್ಛತೆ. ಅದನ್ನ ನಾವು ದೇಶ ಸೇವೆಗಿಂತ ಹೆಚ್ಚಿನ ರೀತಿಯಲ್ಲಿ ಸ್ವಚ್ಛತೆಗೆಡೆ ಹೆಚ್ಚು ಗಮನವನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು.
ಓಕೆ, thank you, ನಮಸ್ಕಾರ.